ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕ್ರಿಸ್ಮಸ್ ಮತ್ತು ಹೊಸ ವರ್ಷ ಹಬ್ಬಗಳಿಗೆ ತಯಾರಿ ಮಾಡ್ತಿದ್ದಂತಹ ಎಲ್ಲರಿಗೂ ಕೂಡ ಆರೋಗ್ಯ ಇಲಾಖೆ ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದೆ. ಕ್ರಿಸ್ಮಸ್ ಮತ್ತು ಹೊಸ ವರ್ಷ ಹಬ್ಬಗಳಲ್ಲಿ ಕಠಿಣ ನಿಯಮಗಳನ್ನು ಅಂದ್ರೆ ಮಾರ್ಗಸೂಚಿಗಳನ್ನು ತರುವಂತಹ ಎಲ್ಲ ಸಾಧ್ಯತೆಗಳು ಇರುವಂತದ್ದು. ಹಾಗಾದ್ರೆ ಏನೆಲ್ಲ ನಿಯಮಗಳು ಬರ್ಬೋದು, ಏನೆಲ್ಲ ಮಾರ್ಗಸೂಚಿಗಳು ಬರ್ಬೋದು ನೋಡೋಣ. ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಸ್ನೇಹಿತರೆ, ನೆರೆಯ ರಾಜ್ಯ ಕೇರಳದಲ್ಲಿ ಕೋವಿಡ್ ಸೋಂಕಿನ ಪ್ರಕರಣಗಳಂದ್ರೆ ಕೋವಿಡ್ ಕೇಸಸ್ ಜಾಸ್ತಿ ಆಗ್ತಾ ಇದೆ, ಮತ್ತೆ ದೇಶದಲ್ಲೂ ಕೂಡ ಕೋವಿಡ್ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಪ್ರಸ್ತುತವಾಗಿ ಅಂದ್ರೆ ಪ್ರೆಸೆಂಟ್ ಅಲ್ಲಿ ದೇಶದಲ್ಲಿ ಸಕ್ರಿಯವಾಗಿ ಅಂದ್ರೆ ಇವಾಗ ಆಕ್ಟಿವ್ ಇರುವಂತಹ corona ಕೇಸಸ್ಗಳು ಎಷ್ಟಿವೆ ಅಂತ ನೋಡೋದಾದ್ರೆ ಸಾವಿರ ಸಾವಿರದ ಮುನ್ನೂರಕ್ಕೂ ಹೆಚ್ಚು ಒಂದು ಕೇಸಸ್ಗಳು ಇರುವಂತದ್ದು. ಕೇರಳದಲ್ಲಿ ಪ್ರತಿದಿನನೂ ಕೂಡ ಮುನ್ನೂರಕ್ಕಿಂತ ಜಾಸ್ತಿ ಒಂದು corona ಕೇಸಸ್ಗಳು, ಕೋವಿಡ್ ಕೇಸಸ್ಗಳು ಪತ್ತೆ ಆಗ್ತಾ ಇದಾವಂತೆ. ಇದೇ ರೀತಿ ದೇಶಾದ್ಯಂತ ಕೋವಿಡ್ ಕೇಸಸ್ಗಳು ಅಂದ್ರೆ corona virus ನ ಕೇಸಸ್ಗಳು ಜಾಸ್ತಿ ಆಗ್ತಿರೋದ್ರಿಂದ ಹಬ್ಬಗಳಲ್ಲಿ ಅಂದ್ರೆ ಕ್ರಿಸ್ಮ ಮುಂದೆ ಬರುವಂತಹ ಹಬ್ಬಗಳಲ್ಲಿ ಕ್ರಿಸ್ಮಸ್ ಆಗಿರ್ಬೋದು ಅಥವಾ ಹೊಸ ವರ್ಷದ ಆಚರಣೆಗಳಲ್ಲಿ ಕಟ್ಟುನಿಟ್ಟಿನ ಕ್ರಮ ಅಥವಾ ಮಾರ್ಗಸೂಚಿಯನ್ನು ತರುವಂತಹ ಎಲ್ಲ ಸಾಧ್ಯತೆನೂ ಕೂಡ ಇರುವಂತದ್ದು. ಸೊ ಮಂಗಳವಾರ ಅಂದ್ರೆ ನಾಳೆ ತಾಂತ್ರಿಕ ಸಲಹಾ ಸಮಿತಿ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ ಆರೋಗ್ಯ ಇಲಾಖೆ. ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ತುರ್ತು ಸಭೆಯನ್ನು ಕೂಡ ಈಗ ಮಾಡಿದ್ದಾರೆ. ಸೊ ಈ ಒಂದು ಸಭೆಯಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಕಡ್ಡಾಯವಾಗಿ ಮಾಸ್ಕ್ ಅನ್ನು ಧರಿಸುವುದು ಕಡ್ಡಾಯ ಮಾಡಿರುವಂತದ್ದು. ನಾಳೆ ಅಂದ್ರೆ ಮಂಗಳವಾರ ತಾಂತ್ರಿಕ ಸಲಹಾ ಸಮಿತಿ ಸಭೆ ಮಾಡಿದ ನಂತರ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡ್ತಾರೆ. ಹಾಗಾದ್ರೆ ಏನೆಲ್ಲ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಬಹುದು, ಏನೆಲ್ಲ ಒಂದು ಮಾರ್ಗಸೂಚಿಗಳು ಇರುತ್ತವೆ ಅಂತ ನೋಡೋದಾದ್ರೆ, ಕೇರಳದಿಂದ ಬರುವಂತಹ ಪ್ರಯಾಣಿಕರ ಮೇಲೆ ನಿಗಾ ಇಡುವುದು, ಅಂದ್ರೆ ಅವರಿಗೆ ಏನಾದ್ರೂ ಸಿಂಪ್ಟಮ್ಸ್ ಇತ್ತು ಅಂತಂದ್ರೆ ಜ್ವರ ಅಥವಾ ಇನ್ನೇನಾದ್ರೂ ಸಿಂಪ್ಟಮ್ಸ್ ಇತ್ತು ಅಂತಂದ್ರೆ ಸೊ ಅಂತವ್ರನ್ನ corona ಟೆಸ್ಟ್ಗೆ ಒಳಪಡಿಸೋದು, corona ಟೆಸ್ಟ್ ಅನ್ನ ಮಾಡುವಂಥದ್ದು. ಇನ್ನು ಎರಡನೇದಾಗಿ ಸಾಮಾಜಿಕ ಅಂತರ ಪಾಲನೆ ಮಾಡುವುದು, ಸ್ಯಾನಿಟೈಸರ್ ಬಳಕೆ ಮಾಡುವಂಥದ್ದು. ಸೊ ಇದು ಸ್ಯಾನಿಟೈಸರ್ ಬಳಕೆ ಮಾಡುವಂಥದ್ದು ಮತ್ತೆ ಸಾಮಾಜಿಕ ಅಂತರ ಪಾಲನೆ ಮಾಡುವಂಥದ್ದು ಕೂಡ ಇರುತ್ತೆ. ಮತ್ತೆ ಆಸ್ಪತ್ರೆ ಒಳಗೆ ಆರೋಗ್ಯ ಸಿಬ್ಬಂದಿ ಕಡ್ಡಾಯವಾಗಿ ಮಾಸ್ಕ್ ಅನ್ನು ಧರಿಸಬೇಕು. ಆಸ್ಪತ್ರೆಗಳಲ್ಲಿ ಮಾಸ್ಕ್ ಅನ್ನು ಹಾಕೋದನ್ನ ಕಡ್ಡಾಯ ಮಾಡುವಂಥದ್ದು. ಮಾಸ್ಕ್ ಧರಿಸಿಯೇ ವೈದ್ಯರು ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡಬೇಕು. ಅಂದ್ರೆ ವೈದ್ಯರು ಕೂಡ ಅಂದ್ರೆ ಡಾಕ್ಟರ್ಸು ಕೂಡ ಪೇಷಂಟ್ಗಳಿಗೆ ಮಾಸ್ಕ್ ಅನ್ನ ಹಾಕೊಂಡೇನೆ ಅವರು ಟ್ರೀಟ್ಮೆಂಟ್ ಅನ್ನ ಕೊಡುವಂತದ್ದು. ಜನಸಂದಣಿ ಇರುವಂತ ಪ್ರದೇಶಗಳಲ್ಲಿ ಮಾಸ್ಕ್ ಅನ್ನು ಕಡ್ಡಾಯ ಮಾಡುವಂತದ್ದು, ಮತ್ತೆ ಸಾಮಾಜಿಕ ಅಂತರ ಅಂದ್ರೆ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡುವಂತದ್ದು. ನೆಕ್ಸ್ಟ್ ಕ್ರಿಸ್ಮಸ್ ಮತ್ತೆ ಹೊಸ ವರ್ಷದ ಆಚರಣೆಯಲ್ಲಿ ಅದನ್ನ ಹಬ್ಬಗಳನ್ನು ಮಾಡುವಂತ ಸಂದರ್ಭದಲ್ಲಿ ಗುಂಪುಗೂಡದಂತೆ, ಅಂದ್ರೆ ಇಲ್ಲಿ ಗುಂಪು ಗುಂಪಾಗಿ ಜಾಸ್ತಿ ಜನರಿರುವಂತೆ ಸೊ ಆ ತರ ಗುಂಪು ಕಟ್ಟುವಂತಿಲ್ಲ, ಸಾಮಾಜಿಕ ಅಂತರವನ್ನು ಪಾಲನೆ ಮಾಡಬೇಕು ಮತ್ತೆ ಮಾಸ್ಕ್ ಅನ್ನ ಇಲ್ಲಿ ಹಾಕೋಬೇಕು. ಇವೆಲ್ಲ ಮಾರ್ಗಸೂಚಿಗಳು ಇರುವಂತದ್ದು. ಮತ್ತು ಜ್ವರ, ಶೀತ ಮತ್ತು ಬೇರೆ ರೋಗಗಳಿಂದ ಬಳಲುತ್ತಿರುವವರು ಅಂದ್ರೆ ಬೇರೆ ರೋಗಗಳು ಅವ್ರಿಗೇನಾದ್ರು ಬಂದಿತ್ತು ಅಂತಂದ್ರೆ ಅವರು ವೈದ್ಯರನ್ನು ಭೇಟಿ ಮಾಡುವಂಥದ್ದು, ಅವರಿಂದ ಸಲಹೆಯನ್ನು ಪಡೆ ಪಡೆಯುವಂಥದ್ದು. ನೆಕ್ಸ್ಟ್ ಆಸ್ಪತ್ರೆಗಳಲ್ಲಿ ರೋಗ ಲಕ್ಷಣಗಳು ಇರುವ ರೋಗಿಗಳಿಗೆ ಕೋವಿಡ್ ಪರೀಕ್ಷೆ ಮಾಡುವುದು ಕಡ್ಡಾಯ. ಅಂದ್ರೆ ಸಿಂಪ್ಟಮ್ಸ್ ಇರುವಂತಹ ರೋಗಿಗಳಿಗೆ ಆ ಒಂದು ಆರೋಗ್ಯವಂತವಾಗಿರುವಂತಹ ಅಥವಾ ಯಾವುದೇ ಕಾಯಿಲೆಯಿಂದ ಬಳಲ್ತಾ ಇದ್ರು ಕೂಡ ಅವರಿಗೆ ಈ ಕೋವಿಡಿನ ಒಂದು ವೈರಸ್ ಸಿಂಪ್ಟಮ್ಸ್ ಇದೆ ಅಂತ ಗೊತ್ತಾಯ್ತು ಅಂತಂದ್ರೆ ಸೊ ಅಂತವರನ್ನು ಆಸ್ಪತ್ರೆಗಳಲ್ಲಿ ಕೋವಿಡ್ ಪರೀಕ್ಷೆ ಮಾಡಿಸೋದು ಕಡ್ಡಾಯ ಆಗಿರುತ್ತೆ. ಇದಿಷ್ಟು ಮಾರ್ಗಸೂಚಿಗಳು ನಾಳೆ ನಡೆಯುವಂತಹ ಸಲಹಾ ಸಮಿತಿ ಸಭೆಯಲ್ಲಿ ಕೈಗೊಳ್ಳು ಕೈಗೊಳ್ಳಬಹುದಾದಂತಹ ಮಾರ್ಗಸೂಚಿಗಳು. ಸೊ ಇದರ ಜೊತೆಗೆ ಇನ್ನೂ ಕೂಡ ಆಡ್ ಆಗ್ಬೋದು, ಇದ್ರ ಜೊತೆಗೆ ಇನ್ನೂ ಕೂಡ ಸೇರ್ಕೋಬಹುದು. ಆದರೆ ಪ್ರಾಥಮಿಕ ಹಂತವಾಗಿ ಅಂದ್ರೆ ಬೇಸಿಕ್ ಆಗಿ ಈ ಒಂದು ಮಾರ್ಗಸೂಚಿಗಳು ಇದ್ದೇ ಇರುತ್ತೆ. ಇದ್ರ ಜೊತೆ ಏನಾದ್ರೂ ಬೇರೆ ಆಡ್ ಆಗ್ಬೋದು ಅಥವಾ ಇದ್ರ ಜೊತೆ ಬೇರೆ ಏನಾದ್ರೂ ಸೇರ್ಕೋಬಹುದು. ನಾಳೆ ತಾಂತ್ರಿಕ ಸಲಹಾ ಸಮಿತಿ ಮಾರ್ಗಸೂಚಿಗಳನ್ನು ಸಭೆ ಮಾಡಿ ಸಭೆ ಮಾಡಿದ ನಂತರ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡ್ ಮಾಡ್ತಾರೆ. ಮತ್ತೆ ಸದ್ಯಕ್ಕೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಕಡ್ಡಾಯವಾಗಿ ಮಾಸ್ಕ್ ಅನ್ನು ಬಳಸುವಂತೆ ಮಾರ್ಗಸೂಚಿಯನ್ನು ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ಅರವತ್ತು ವರ್ಷ ಮೇಲ್ಪಟ್ಟು ಇದ್ದೀರಾ, ಸೊ ಎಲ್ಲರೂ ಕೂಡ ಮಾಸ್ಕ್ ಅನ್ನು ಕಡ್ಡಾಯವಾಗಿ ಬಳಸಿ. ಯಾಕಂದ್ರೆ ಇಮ್ಯುನಿಟಿ ಪವರ್ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ನಿಮ್ಗೆ ಬೇಗ ವೈರಸ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಓಕೆನಾ, ಹಾಗಾಗಿ ಎಲ್ಲರೂ ಕೂಡ ಮಾಸ್ಕ್ ಅನ್ನು ಬಳಸಿ. ಅರವತ್ತು ವರ್ಷ ಮೇಲ್ಪಟ್ಟವರು ಅಂತಲ್ಲ, ಎಲ್ಲರೂ ಕೂಡ ಮಾಸ್ಕ್ ಅನ್ನು ಬಳಸಿ. ಜನಸಂದಣಿ ಇರುವಂತಹ ಪ್ರದೇಶಗಳಲ್ಲಿ ಮಾಸ್ಕ್ ಅನ್ನು ಬಳಸಿ. ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.